ಗಜಾನನ ಯುವಕ ಸಂಘ ಶೀಕಳವಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತವಾಗಿ ನಮ್ಮೂರಿನಲ್ಲಿ ಶ್ರೀ ಗಜಾನನ ಯುವಕ ಸಂಘದ ವತಿಯಿಂದ ಗಣ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಆದ ಕಾರಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏಳನೇ ದಿನಕ್ಕೆ ಗಣಪತಿ ಮೂರ್ತಿ ವಿಸರ್ಜನೆ ಮಾಡಲಾಗುತ್ತದೆ. ಆದ ಕಾರಣ ಅದರ ಪ್ರಯುಕ್ತವಾಗಿ ಇವತ್ತು ನಮ್ಮ ಗಜಾನನ ಯುವಕ ಸಂಘದ ಯುವಕರು ಹಾಗೂ ಶ್ರೀ ಫಕೀರೇಶ್ವರ ನಾಟ್ಯ ಸಂಘ ಎಂಡಿಗೇರಿ ಇವರಿಂದ ಅರ್ಪಿಸುವ ಸುಂದರ ಕಲಾಕುಸುಮ ದೇವರು ಕೊಟ್ಟ ತಂಗಿ ಅರ್ಥಾತ್ ಅನ್ನ ನುಡಿ ಎಂಬ ಸುಂದರ ಹಾಗೂ ಸಾಮಾಜಿಕ ನಾಟಕವನ್ನ ಇದೀಗ ಈ ಭವ್ಯವಾದ ರಂಗ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಆದ ಕಾರಣ ನಾವು ಈ ನಾಟಕ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಈ ನಾಟಕಕ್ಕೆ ಒಂದು ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಉದ್ಘಾಟನಾ ಸಮಾರಂಭವನ್ನ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಮೊದಲನೇದಾಗಿ ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭ ಮಾಡೋಣ. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವಭಕ್ತಿ ಯಾರನ್ನು ಯಾವತ್ತೂ ಕೈ ಬಿಡುವುದಿಲ್ಲ ಎನ್ನುವ ಹಾಗೆ ಇದೀಗ ಸಂಗೀತ ಬಳಗದವರಿಂದ ಒಂದು ಎರಡೇ ಎರಡು ನಿಮಿಷದಲ್ಲಿ ಸ ಪ್ರಾರ್ಥನೆ ಗೀತೆಯನ್ನ ಆಲಿಸಬೇಕೆಂದು ವಿನಂತಿ.